ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿದ್ಯಾಪೀಠ ವಿಧಾತಾರಂ ವಿದ್ಯಾವಾರಿ ಚಂದ್ರಂ ವಿದ್ಯಾರ್ಥಿ ವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ ವಿದ್ಯಾ ವಿಶ್ವವಿಧಾತಾರಂ ವಿದ್ಯಾಕರ್ಮ ಚಕ್ಷಣಂ ವಿದ್ಯಾ ಪಂಚಾನನಂ ವಂದೇ ವಿದ್ಯಾದಂ ಸರ್ವದಂ ಗುರುಂ. ಶುಭಾನ್ ಧ್ಯಾಯಂತಿ ಕಾಮಾನ್ ಗುರುದೇವ ಪ್ರಸಾಜಾನ್ ಇತರಾನ್ ಆತ್ಮಪಾಪೋತ್ಥಾನ್ ತೇಷಾನ್ ವಿದ್ಯಾ ಫಲಿಷ್ಯತಿ. Sanathana dharma ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಇವತ್ತಿನ ಸನಾತನ ಧರ್ಮದಲ್ಲಿ ನಾವು ಶಕುನಗಳ ಬಗ್ಗೆ ತಿಳಿದುಕೊಳ್ಳೋಣ. ಎಷ್ಟೋ ಬಾರಿ ಶಕುನಗಳು ಅಂತ ಹೇಳಿ ಬಂದಾಗ ಯಾವುದು ಶುಭ ಯಾವುದು ಅಶುಭ ಅಂತನ್ನುವಂತಹ ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಇರ್ತದೆ. ಬನ್ನಿ ಹಾಗಿದ್ರೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ ಪಂಚಾಂಗ ಶ್ರವಣದಿಂದ. ವಿಶ್ವವಸುನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಶುಕ್ಲ ಪಕ್ಷ, ಬುಧವಾರದಲ್ಲಿ ಇವತ್ತಿನ ದಿವಸ ನಾವಿದ್ದೇವೆ. ಪಂಚಮಿ ತಿಥಿಯನ್ನ ನೋಡ್ತಾ ಆಯುಷ್ಮಾನ್ ಯೋಗ ಭವಕರಣವನ್ನ ನೋಡ್ತಾ ಇದ್ದೇವೆ. ಸೂರ್ಯೋದಯ ಬೆಳಗ್ಗೆ ಆರು ಹತ್ತೊಂಬತ್ತಕ್ಕೆ ಆಗಿದೆ. ಸೂರ್ಯಾಸ್ತ ಸಾಯಂಕಾಲ ಆರು ಗಂಟೆ ನಲವತ್ತು ನಿಮಿಷಕ್ಕೆ ಆಗ್ತಾ ಇದೆ. ರಾಹುಕಾಲ ಮಧ್ಯಾಹ್ನ ಹನ್ನೆರಡೂವರೆಯಿಂದ ಪ್ರಾರಂಭವಾಗಿ ಎರಡು ಗಂಟೆವರೆಗೂ ಕೂಡ ಇದೆ. ಯಮಗಂಟ ಕಾಲ ಬೆಳಗ್ಗೆ ಏಳು ಐವತ್ತೆರಡಕ್ಕೆ ಪ್ರಾರಂಭವಾಗ್ತದೆ ಹಾಗೂ ಒಂಬತ್ತು ಗಂಟೆ ಐವತ್ತೈದು ನಿಮಿಷಕ್ಕೆ ಮುಗಿತಾ ಇದೆ. ಗುರುಗಳೇ, ಇವತ್ತಿನ ದಿವಸ ಒಂದು ಒಳ್ಳೆ ಕೆಲಸವನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಒಂದು ಶುಭ ಮುಹೂರ್ತವನ್ನ ಕೊಡಿ ನಮಗೆ ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಆ ಶುಭ ಮುಹೂರ್ತ ಸರಿಯಾಗಿ ಹತ್ತುವರೆಗೆ ಪ್ರಾರಂಭವಾಗಿ ಹನ್ನೊಂದುವರೆವರೆಗೂ ಕೂಡ ಇದೆ. ಬನ್ನಿ ಹಾಗಿದ್ರೆ ಶಕುನಗಳ ವಿಚಾರವನ್ನ ನಾವು ನೋಡ್ತಾ ಹೋಗೋಣ. ಶಕುನಗಳು ಅಂತ ಹೇಳಿ ಬಂದಾಗ ಯಾವುದು ಶುಭ ಯಾವುದು ಅಶುಭ ಅಂತ ಹೇಳಿ ಮೊದಲಿಗೆ ಅದನ್ನೊಂದು ಕ್ಲಾಸಿಫಿಕೇಶನ್ ಮಾಡ್ತಾ, ಶುಭ ಶಕುನಗಳು ಅಂದ್ರೆ ಯಾವುದು ಅಂತ ಪ್ರಶ್ನೆ ಮಾಡ್ಕೊಂಡ್ರೆ, ಶುಭ ಶಕುನಗಳು ಮಂಗಲ ವಾದ್ಯಗಳು. ನೀವು ಹೋಗ್ತಿರ್ಬೇಕಾದ್ರೆ ಮಂಗಲ ವಾದ್ಯಗಳು ಬಂತು ಅಂದ್ರೆ, ವೇದ ಘೋಷಗಳು ಬಂತು ಅಂತಂದ್ರೆ, ಘಂಟಾನಾದ ಗಂಟೆಯನ್ನು ಬಾರಿಸ್ತಾ ಇದ್ರು ಅಂತಂದ್ರೆ, ಹಿತಕರವಾದಂತಹ ಮಾತುಗಳು ನಿಮಗೆ ಏನಾದ್ರೂ ಕೇಳಿಸಿದ್ವು ಅಂತಂದ್ರ, ಸುಮಂಗಲಿ ಸ್ತ್ರೀ ಏನಾದ್ರೂ ಹೊರಗಡೆ ಹೋಗ್ತಿರ್ಬೇಕಾದ್ರೆ ಚಂದಾಗಿ ಅರಿಶಿಣ ಕುಂಕುಮವನ್ನು ಹಚ್ಚಿಕೊಂಡು ನಾಮ ಹಣೆಗೆ ನಾಮವನ್ನು ಇಟ್ಟುಕೊಂಡು ಬರ್ತಿದ್ರು ಅಂತಂದ್ರ, ವೇಶ್ಯಾಸ್ತ್ರೀ ಭೇಟಿ ಆದ್ರೆ, ಬ್ರಾಹ್ಮಣರು ಭೇಟಿ ಆದ್ರೆ, ಅಗಸ ಭೇಟಿ ಆದ ಅಂತಂದ್ರೆ, ಇವರು ಎದುರುಗಡೆ ಬರ್ಬೇಕು, ಹಿಂದ್ಗಡೆ ಅಲ್ಲ, ಅಥವಾ ನೀವು ನಿಮ್ ಸೈಡಿಗಲ್ಲ, ಅಥವಾ ನಿಮ್ಮ ಎಡಭಾಗಕ್ಕೆ ಬಲಭಾಗಕ್ಕೆ ಅಲ್ಲ, ಕಿಂತು ಎದುರುಗಡೆಗೆ ಇವರೆಲ್ಲರೂ ಕೂಡ ಬರ್ಬೇಕು. ಇನ್ನು ಅಕಸ್ಮಾತ್ ಆಗಿ ನವಿಲು, ಚಿಗರೆ, ನಾಯಿ, ಭಾರದ್ವಾಜ ಪಕ್ಷಿ, ಆನೆ, ಕುದುರೆ, ಆಕಳು, ಮೀನು, ನರಿ, ಬಿಳಿ ಬಣ್ಣದ ಎತ್ತುಗಳು ಇವುಗಳ ದರ್ಶನ ಆಯಿತು ಅಂತಂದ್ರೆ ನಿಮಗೆ ಎಲ್ಲ ರೀತಿಯಾದಂತಹ ಶುಭಗಳು ಪ್ರಾಪ್ತಿಯಾಗಿದೆ ಅಂತ ಅರ್ಥ. ಇನ್ನ ಮತ್ತಷ್ಟು ಶುಭ ಶಕುನಗಳನ್ನ ನಾವು ನೋಡ್ತಾ ಹೋಗೋಣ. ಸೊ ಇನ್ನಷ್ಟು ಶುಭ ಶಕುನಗಳು ಯಾವ್ಯಾವು ಅಂತಂತಂದ್ರೆ ಅದಕ್ಕೆ ಹೇಳ್ತಾರೆ, ಹಾಲು, ಮೊಸರು, ಕಬ್ಬು, ಹುಲ್ಲು, ಶಸ್ತ್ರಧಾರಿಯಾಗಿರ್ತಕ್ಕಂತಹ ಕ್ಷತ್ರಿಯ, ಛತ್ರಿ, ಕಾಡಿಗೆ, ಜೇನುತುಪ್ಪ, ಕನ್ನಡಿ, ರತ್ನ, ಪಲ್ಲಕ್ಕಿಗಳು. ಸೊ ನೋಡ್ರಿ, ಇವೆಲ್ಲವೂ ಕೂಡ ನಿಮಗೆ ಶುಭವ ಅಂತ ಹೇಳ್ತಾವೆ. ಇನ್ನ ಹೆಣ ಬೆಟ್ಟಾಯ್ತು, ಯಾರಾದ್ರೂ ತೀರಿ ಹೋಗಿದ್ರು ಹೆಣ ಬೆಟ್ಟಾಯ್ತು ಅಂತಂತಂದ್ರೆ ಅಗ್ನಿ, ತುಪ್ಪ, ದೇವತಾ ಉತ್ಸವ ಮುಂತಾದಗಳ ಎಲ್ಲವೂ ಕೂಡ ಶುಭ ಸೂಚಕಗಳಾಗಿವೆ ಅಂತನ್ನುವಂತಹ ಮಾತನ್ನ ಹೇಳ್ತಾರೆ. ಸೊ ಇಂತಹ ಶುಭ ಶಕುನಗಳು ಬಂದಾಗ ನಮಗೇನಾಗ್ತದೆ, ಹೋಗುವಂತಹ ಕೆಲಸ ಕಾರ್ಯಗಳಲ್ಲಿ ನಮಗೆ ಶುಭ ಪ್ರಾಪ್ತಿ ಆಗ್ತದೆ. ಇನ್ನಷ್ಟು ಶಕುನಗಳನ್ನ ಇಲ್ಲಿ ಹೇಳ್ತಾರೆ. ಅದ್ಯಾವುದು ಅಂತಂದ್ರೆ ಗರುಡ, ಇಣಚಿ, ನಾಯಿ, ಮುಂಗ್ಲಿ ಇವು ಬಲದಿಂದ ಎಡಕ್ಕೆ ಹೋಗ್ಬೇಕು ಅಂತನ್ನುವಂತ ಮಾತನ್ನ ಹೇಳ್ತಾರೆ. ಸೊ ನೋಡ್ರಿ, ಇವೆಲ್ಲವೂ ಇಷ್ಟೋ ತನಕ ನಾನು ಹೇಳಿದೆ ಎಲ್ಲವೂ ಎದುರುಗಡೆ ಬರಬೇಕು. ಇನ್ನ ನಾ ಏನ್ ತಿಳಿಸ್ಲಿಕತ್ತೇನಿ, ಇವುಗಳು ಏನ್ ಮಾಡ್ಬೇಕಪ್ಪ ಅಂತಂತಂದ್ರ ನಮ್ಮ ಬಲದಿಂದ ಎಡಕ್ಕೆ ಹೋಗ್ಬೇಕು, ಬಲಗಡೆಯಿಂದ ಎಡಗಡೆ ಹೋಗ್ಬೇಕು. ಯಾವ್ದ್ಯಾವ್ದು ಅಂತಂದ್ರ ಗರುಡ ಪಕ್ಷಿ, ಇಣುಚಿ, ನಾಯಿ, ಮುಂಗ್ಲಿ ಇವು ಬಲದಿಂದ ಎಡಕ್ಕೆ ಹೋಯ್ತು ಅಂತಂತಂದ್ರೆ ಅದನ್ನ ಶುಭ ಶಕುನ ಅಂತ ಹೇಳಿ ಕರೀತಾರೆ. ಇನ್ನ ಕಾಗೆ, ಗಿಳಿ, ಮಂಗ, ನರಿ, ಕೋಗಿಲೆ, ನವಿಲು, ಬೆಕ್ಕು, ಆಕಳು ಇವು ಎಡದಿಂದ ಬಲಕ್ಕೆ ಹೋದ್ರೆ, ಎಲ್ಲಿಂದ? ಎಡದಿಂದ ಬಲಕ್ಕೆ. ಯಾವ್ಯಾವು ಮತ್ತೊಮ್ಮೆ ಹೇಳ್ತೇನೆ ಕೇಳಿಸ್ಕೊಳ್ರಿ. ಕಾಗೆ, ಗಿಳಿ, ಮಂಗ, ನರಿ, ಕೋಗಿಲೆ, ನವಿಲು, ಬೆಕ್ಕು, ಆಕಳು ಇವು ಎಡಗಡೆಯಿಂದ ಬಲಗಡೆ ಹೋಯ್ತು ಅಂತಂತಂದ್ರೆ ಅದು ಶುಭವಾಗ್ತದೆ ಮತ್ತು ಕಾರ್ಯಸಿದ್ಧಿ ಆಗ್ತದೆ. ಸೊ ಬೆಕ್ಕು ಅಂತ ಹೇಳಿ ಬಂದಾಗ ಎಷ್ಟೋ ಜನರ ತಲೆಯೊಳಗೆ ಏನಿರ್ತದೆ, ಏ ಬೆಕ್ಕ ಅಡ್ಡಾಸೋತು, ಬೆಕ್ಕ ಅಡ್ಡಾಸೋತು, ಬೆಕ್ಕ ಅಡ್ಡಾಸೋತು ಅಂತಾರೆ. ಆದ್ರೆ ಬೆಕ್ಕ ಅಡ್ಡಾಸ್ ಹೋಗ್ಬೇಕಾದ್ರೂ ಸುದ್ದಾನು ಹೆಂಗ್ ಹೋಗ್ಬೇಕು ಅಂತಂತಂದ್ರೆ ಎಡದಿಂದ ಬಲಕ್ಕೆ ನಿಮ್ಮನ್ನ ನೋಡ್ತಾ ಹೋಗ್ಬೇಕು. ಸೊ ಎಡದಿಂದ ಬಲಕ್ಕೆ ಹೋಗ್ತಿರ್ಬೇಕಾದ್ರೆ ನಿಮ್ಮನ್ನ ನೋಡಿದ್ರೆ ಅವಾಗ ಮಾತ್ರ ಕಾರ್ಯಸಿದ್ಧಿ ಆಗುವುದಿಲ್ಲ. ಅದೇ ಬೆಕ್ಕು ಏನಾದ್ರೂ ಬಲಗಡೆಯಿಂದ ಎಡಗಡೆ ಹೋಯ್ತು ಅಂತಂತಂದ್ರೆ ಅವಾಗ ನೀವು ತೊಂದರೆಗೆ ಈಡಾಗ್ತೀರಿ. ಸೊ ಅದಕ್ಕೆ ಹೇಳ್ತಾರೆ ಏನು, ಎಡದಿಂದ ಬಲಕ್ಕೆ ನೀವು ಬೆಕ್ಕು ಹೋಯ್ತು ಅಂತಂತಂದ್ರ ಆ ಸಮಯದೊಳಗ ನಿಮಗೆ ಒಳ್ಳೇದಾಗ್ತದೆ ಅಂತ ಅರ್ಥ. ಅದೇ ಬಲದಿಂದ ಎಡಕ್ಕೆ ಹೋಯ್ತು ಅಂತಂತಂದ್ರೆ ಒಳ್ಳೇದಾಗುವುದಿಲ್ಲ ಅಂತ ಅರ್ಥ. ಸೊ ಇದು ಶಕುನ ಶಾಸ್ತ್ರವನ್ನ ವಿವರಿಸುವಂತದ್ದು. ಹಂಗಿದ್ರೆ ಮತ್ತೇನು ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಅದಕ್ಕೆ ಕಾರ್ಯಸಿದ್ಧಿ ಉಂಟಾಗ್ತದೆ. ಇನ್ನ ಅಶುಭ ಶಕುನಗಳು ಯಾವ್ದ್ಯಾವ್ದು ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಅದಕ್ಕ ಈ ರೀತಿಯಾದಂತಹ ಉತ್ತರವನ್ನ ಹೇಳ್ತಾರೆ. ಏನು ಅಂತಂದ್ರೆ ಸನ್ಯಾಸಿ, ಒಂಟಿ ಬ್ರಾಹ್ಮಣ, ಅಂಗಹೀನ, ಹುಚ್ಚ, ನಪುಂಸಕ, ರಜಸ್ವಲ ಸ್ತ್ರೀ, ಕುಬ್ಜ, ಬಂಜೆ, ರೋಗಗ್ರಸ್ತ ವಿಧವೆ, ಉನ್ಮತ್ತ ಮನುಷ್ಯ, ಉಣ್ಣಿ, ಕೋಪಗ್ರಸ್ತ ಸ್ತ್ರೀ, ಆಮೇಲೆ ಬೋಳು ತಲೆಯ ಮನುಷ್ಯ, ದುಃಖದ ಹಾಹಾಕಾರ, ನಾಯಿ ಬೆಕ್ಕುಗಳು ಅಳೋದು, ಪ್ರಾಣಿಗಳ ಸೀನುವಿಕೆ, ಕಪಿಗಳ ರೋದನ, ಮಜ್ಜಿಗೆ, ಒದ್ದೆ ಬಟ್ಟೆ, ಬರಿದಾದಂತಹ ಪಾತ್ರೆ, ಖಾಲಿ ಪಾತ್ರೆಗಳು, ಸರ್ಪ, ಕ್ರೂರಮೃಗ ದರ್ಶನ, ಹುಲಿ, ಕರಡಿ, ಹಂದಿ, ಬೆಕ್ಕು ಇವುಗಳ ದರ್ಶನ. ಬರೀ ಅಂದ್ರೆ ಕಾಣಿಸೋದು, ಅಂದ್ರೆ ಎಲ್ಲೂ ಮೂಮೆಂಟಮ್ ಇಲ್ಲ, ಮೂಮೆಂಟ್ ಆಗ್ತಾ ಇದ್ರೆ ಮತ್ತೆ ಬೇರೆ ಫಲ ಇದೆ. ಅವುಗಳು ನಿಂತಿದ್ದು ಅವುಗಳ ಕಾಣಿಸುವಿಕೆ ಆಯ್ತು ಅಂತಂದ್ರು ಕೂಡ ಅದನ್ನ ಅಶುಭ ಅಂತ ಹೇಳಿ ಹೇಳ್ತಾರೆ. ಧ್ವಜದ ಪತನ ಅಂದ್ರೆ ಧ್ವಜ ಇಳಿಸೋದು, ಧ್ವಜಾರೋಹಣ ಅಲ್ಲ, ಧ್ವಜ ಪತನ. ಇನ್ನ ಪೂರ್ಣ ಘಟ ಸ್ಫೋಟನ, ಏನೋ ಒಂದು ಕುಂಭ ಹೊತ್ಕೊಂಡು ಹೊಂಟಿದ್ರು ಅದು ಕೆಳಗ್ ಬಿತ್ತು ಅಂತಂತಂದ್ರೆ ಪೂರ್ಣ ಘಟದ ಸ್ಫೋಟನ. ಅಕಾಲ ವೃಷ್ಟಿ, ಮಳೆನೇ ಬರಂಗಿಲ್ಲ ಅಂತ ಟೈಮ್ ಒಳಗ್ ಒಮ್ಮಿಂದೊಮ್ಮೆಲೆ ಮಳೆ ಆಗೋದು, ಪ್ರಾಣಿಗಳ ಜಗಳ, ಕುಟುಂಬ ಕಲಹ, ಗಾಯಾಳು, ಯಾರೋ ಬಿದ್ದು ಗಾಯ ಮಾಡ್ಕೊಂಡಿದ್ರು ಅಂತ ಗಾಯಾಳುಗಳ ದರ್ಶನವಾಯ್ತು ಅಂತಂತಂದ್ರೆ ಇದೆಲ್ಲವೂ ಕೂಡ ಅಶುಭ ಶಕುನ ಅಂತ ಹೇಳ್ತಾರೆ. ಹಾಗಿದ್ರೆ ಅಶುಭ ಶಕುನದ ನಿವಾರಣೆಗೆ ಏನ್ ಮಾಡ್ಬೇಕು? ಇದು ಬಹಳ ಇಂಪಾರ್ಟೆಂಟ್ ಪಾರ್ಟ್. ಏನಪ್ಪಾ ಅಂತಂತಂದ್ರೆ ಅಶುಭನ ಅಶುಭ ಶಕುನಗಳನ್ನ ನಿವಾರಣೆ ಮಾಡಿಕೊಳ್ಳಿಕ್ಕೋಸ್ಕರವಾಗಿ ಬಹಳ ಸುಂದರವಾದಂತಹ ವ್ಯಾಖ್ಯಾನವನ್ನ ಮಾಡ್ತಾರೆ. ನಾನು ಎಷ್ಟೋ ಬಾರಿ ಹೇಳ್ತಾ ಇರ್ತೇನೆ ಏನು ಅಂತಂದ್ರೆ ಅಶುಭ ಶಕುನಗಳ ದರ್ಶನವಾಗೋದು. ಅದಕ್ಕೆ ನಮ್ಮ sanathana dharma ಕಾರ್ಯಕ್ರಮ ಯಾಕೆ ವಿಶೇಷ ಅಂತಂದ್ರೆ ಕೇವಲ ಶಕುನ ಶಾಸ್ತ್ರವನ್ನ ಹೇಳೋದಷ್ಟೇ ಅಲ್ಲ, ಕಿಂತು ಶುಭ ಮತ್ತು ಅಶುಭ ಎರಡೂ ಫಲಗಳನ್ನ ಹೇಳಿ ಅವುಗಳ ಪರಿಹಾರವನ್ನ ಹೆಂಗ್ ಮಾಡ್ಕೊಳ್ಬೇಕು ಅಂತ ಅನ್ನೋದನ್ನ ನಾವು ತಿಳಿಸ್ಕೊಡ್ತೇವೆ. ಸೊ ಹಾಗಿದ್ರೆ ಅಶುಭ ಶಕುನಗಳ ಭೇಟಿಯಾದಾಗ ಅದಕ್ಕೆ ಪರಿಹಾರ ಏನು, ನಾವು ಹೋಗ್ಲೇಬೇಕಾಗಿದೆ, ಪರಿಹಾರ ಏನು, ಒಳ್ಳೇದಾಗಬೇಕು, ಕಾರ್ಯಸಿದ್ಧಿ ಆಗ್ಬೇಕು ಅಂತ ಅಂದ್ಕೊಂಡ್ರೆ ಅದಕ್ಕೆ ಬಹಳ ಚಂದಾಗಿ ಹೇಳ್ತಾರೆ. ಏನು ಅಂತಂತಂದ್ರೆ ಸೂರ್ಯ ದರ್ಶನ, ಸೂರ್ಯನಿಗೆ ನಮಸ್ಕಾರ ಮಾಡೋಣದ್ರಿಂದ ಅಶುಭ ಶಕುನಗಳ ಪರಿಹಾರವಾಗ್ತದೆ. ಇದು ಒಂದನೇ ಪರಿಹಾರ. ನೆಕ್ಸ್ಟ್ ಏನಪ್ಪಾ ಅಂತಂತಂದ್ರ ದೇವತಾ ದರ್ಶನ. ಹತ್ತಿರದಲ್ಲೇ ಯಾವ್ದಾದ್ರು ದೇವಾಲಯವಿತ್ತು ಅಂತಂದ್ರೆ ಅಲ್ಲಿ ಹೋಗಿ ನೀವು ದರ್ಶನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಳಿತು ಪ್ರಾಪ್ತಿ ಆಗ್ತದೆ. ಇನ್ನ ಗುರು ಹಿರಿಯರಿಗೆ ವಂದನೆ, ದೊಡ್ಡವರಿಗೆ ನಮಸ್ಕಾರ ಮಾಡಿದ್ರಿ ಅಂತಂತಂದ್ರೆ ಅಶುಭ ಶಕುನಗಳ ದೋಷ ಪರಿಹಾರವಾಗ್ತದೆ. ಇನ್ನ ಗೋಪ್ರದಕ್ಷಿಣೆ, ಆಕಳಿಗೆ ಪ್ರದಕ್ಷಿಣೆ ಹಾಕಿದ್ರೆ ನಿಮಗೆ ಅಶುಭ ಶಕುನಗಳ ದೋಷ ಪರಿಹಾರವಾಗ್ತದೆ. ಇವೆಲ್ಲವೂ ಕೂಡ ಅಶುಭ ಶಕುನದ ಪರಿಹಾರವಾಗ್ತದೆ. ಸೊ ಇನ್ನ ಇಚ್ಛಿತವಾದಂತಹ ಕಾರ್ಯ ಮುಂದುವರಿಲಿಕ್ಕೆ ನೀವು ತಪ್ಪದೆ ಆ ಕ್ಷಣದೊಳಗ ನಿಮ್ ಕಡೆಯಿಂದ ಎಷ್ಟಿರ್ತದೆ ಅಷ್ಟು ದಕ್ಷಿಣೆಯನ್ನ ದಾನ ರೂಪೇಣ ದೇವಸ್ಥಾನದ ಹುಂಡಿಗೆ ಹಾಕಬೇಕು. ಸೊ ಈ ರೀತಿಯಾಗಿ ನೀವು ಮಾಡಿದಾಗ ನಿಮಗೆ ಎಲ್ಲ ರೀತಿಯಾದಂತಹ ಒಳಿತು ಪ್ರಾಪ್ತಿ ಆಗ್ತದೆ. ಇದು ಶುಭ ಮತ್ತು ಅಶುಭ ಶಕುನಗಳ ಒಂದು ವಿವರಣೆಯಾಗಿದೆ. ಶಿಕ್ಷಣ ಅಂತ ಹೇಳಿ ಬಂದಾಗ ಪ್ರಶ್ನೆಯನ್ನ ಮಾಡ್ಕೊಳ್ಬೇಕಾದದ್ದು. ಬನ್ನಿ ಹಾಗಿದ್ರೆ ಶಿಕ್ಷಣದ ಬಗ್ಗೆ ಹೆಂಗ್ ಪ್ರಶ್ನೆ ಮಾಡ್ಬೇಕು, ಯಾವ ರೀತಿಯಾಗಿ ಜಾತಕವನ್ನು ನೋಡ್ಬೇಕು, ಮಕ್ಕಳಿಗೆ ಒಂದು ಲೈನ್ ಅನ್ನು ಸೆಲೆಕ್ಟ್ ಮಾಡ್ಬೇಕು ಅಂತಂದ್ರೆ ಯಾವ ಯಾವ ಗ್ರಹಗಳು ಉತ್ತಮವಾಗಿರ್ತವೆ, ಈ ಎಲ್ಲ ವಿಚಾರಗಳನ್ನ ನಾನ್ ನಿಮ್ಗೆ ತಿಳಿಸ್ತಾ ಹೋಗ್ತೇನೆ. ನೋಡ್ರಿ, ಶಿಕ್ಷಣದ ಪ್ರಶ್ನೆ ಅಂತ ಹೇಳಿ ಬಂದಾಗ ಶಿಕ್ಷಣಕ್ಕೆ ಕಾರಕ ಗ್ರಹ, ಕಾರಕ ಸ್ಥಾನ, ಚತುರ್ಥಾಧಿಪತಿ ಮತ್ತು ಚತುರ್ಥ ಸ್ಥಾನ. ಜಾತಕದೊಳಗೆ ಹನ್ನೆರಡು ಮನೆಗಳು. ಸೊ ಈ ಹನ್ನೆರಡು ಮನೆಗಳಲ್ಲಿ ನಾಲ್ಕನೆಯ ಸ್ಥಾನ ಏನಿದೆ ಅದು ವಿದ್ಯಾಸ್ಥಾನ. ತನು, ಧನ, ಸಹಜ ಮತ್ತು ವಿದ್ಯಾಸ್ಥಾನ. ಸೊ ಈ ವಿದ್ಯಾಸ್ಥಾನ ಅಂತ ಅನ್ನೋದೇನಿದೆ ಬಹಳ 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 ಪ್ರಮುಖವಾದದ್ದು. ಸೊ ವಿದ್ಯಾಸ್ಥಾನದಲ್ಲಿ ನಿರ್ಣಯವನ್ನ ನಾವು ಮಾಡಬಹುದು. ಹೆಂಗ್ ನಿರ್ಣಯ ಮಾಡಬಹುದು ಅಂತಂದ್ರೆ, ಈಗ ಅಕಸ್ಮಾತ್ ಆಗಿ ವೈದ್ಯಕೀಯ ಶಾಸ್ತ್ರಕ್ಕೆ ರವಿ ಅಭಿಮಾನಿ ದೇವತೆಯಾಗಿರ್ತಾನೆ. ಸೊ ಸೂರ್ಯ ವಿದ್ಯಾಸ್ಥಾನದಲ್ಲಿದ್ದ, ಸೂರ್ಯನ ದೃಷ್ಟಿ ವಿದ್ಯಾಸ್ಥಾನದ ಮೇಲಿತ್ತು ಅಂತಂದ್ರೆ ಅವಶ್ಯವಾಗಿ ಡಾಕ್ಟರ್ ವೃತ್ತಿಯನ್ನ ಅವನ ಆರಿಸಿಕೊಳ್ಳಬಹುದಾಗಿದೆ. ಇನ್ನ ಕುಜ ಗುರು ಎರಡು ಮತ್ತು ನಾಲ್ಕನೇ ಸ್ಥಾನದಲ್ಲಿದ್ರೆ ಅವಾಗ್ಲೂ ಕೂಡ ವೈದ್ಯಕೀಯ ಕ್ಷೇತ್ರ ಬಹಳ ಅನುಕೂಲಕರವಾಗಿ ಇರ್ತದೆ. ಇನ್ನ ವಿಜ್ಞಾನ ತಾಂತ್ರಿಕ ಶಿಕ್ಷಣಕ್ಕ ರವಿ, ಕುಜ, ಶನಿ ಮತ್ತು ಶುಕ್ರ ಇವುಗಳು ಒಂದು, ಮೂರು ಮತ್ತು ನಾಲ್ಕನೇ ಸ್ಥಾನಗಳಿಗೆ ಶುಭಕರವಾಗಿರ್ಬೇಕು. ಸೊ ಒಂದನೇ ಸ್ಥಾನ ಯಾವ್ದಾಗಿರ್ತದೆ? ಒಂದನೇ ಸ್ಥಾನ ಒಂದು ತನು ದೇಹ ದೇಹದ ಸ್ಥಾನ. ಸೊ ಆ ದೇಹದ ಸ್ಥಾನಕ್ಕೂ ಮತ್ತು ಅದೇ ರೀತಿಯಾಗಿ ವಿಶೇಷವಾಗಿ ಮೂರನೇ ಸ್ಥಾನ ಯಾವ ಸ್ಥಾನ? ತನು ಧನ ಸಹಜ ಸ್ಥಾನ. ಸೊ ಇನ್ನ ನಾಲ್ಕನೇ ಸ್ಥಾನ ಯಾವುದು? ವಿದ್ಯಾಸ್ಥಾನ. ಸೊ ಈ ವಿದ್ಯಾಸ್ಥಾನಗಳ ಮೇಲೆ ಶುಭಕರವಾದಂತಹ ದೃಷ್ಟಿಯನ್ನ ಹೊಂದಿರಬೇಕು. ಸೊ ಅದಕ್ಕೆ ಇಂತಹ ಶಿಕ್ಷಣಗಳನ್ನ, ಇನ್ನ ಕೈಗಾರಿಕೆಯ ಶಿಕ್ಷಣವನ್ನ ಪಡಿತೇನೆ ಅಂತಂದ್ರೆ ಅವಾಗ್ಲೂ ಕೂಡ ಏನಪ್ಪಾ ಅಂತಂದ್ರೆ ರವಿ, ಕುಜ, ಶನಿ ನಾಲ್ಕು, ಐದು ಮತ್ತು ಒಂಬತ್ತನೇ ಸ್ಥಾನಗಳಲ್ಲಿ ಶುಭಪ್ರದವಾಗಿ ಇರಬೇಕು. ಇನ್ನ ಸಾಮಾನ್ಯವಾಗಿ ಎಲ್ಲ ಶಿಕ್ಷಣಕ್ಕೆ ಆಯ್ತ್ರಿ, ಇದು ಒಂದು ಮೂರು ಕ್ಷೇತ್ರಗಳ ಬಗ್ಗೆ ನೀವು ಹೇಳಿದ್ರಿ. ಒಂದು ಡಾಕ್ಟರ್ ಹೇಳಿದ್ರಿ, ಇನ್ನೊಂದು ಇಂಜಿನಿಯರಿಂಗ್ ಹೇಳಿದ್ರಿ. ಇನ್ನುಳಿದ ಕ್ಷೇತ್ರಗಳಿಗೆ ಯಾವ ಗ್ರಹಗಳನ್ನ ನಾವು ನೋಡ್ಬೇಕು ಜಾತಕದೊಳಗ ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಅದಕ್ಕೆ ಉತ್ತರ ರೂಪವಾಗಿ ನಾವೇನ್ ನೋಡಬಹುದು ಅಂತಂದ್ರೆ ಎಲ್ಲ ರೀತಿಯಾದಂತಹ ಶಿಕ್ಷಣ ಅಥವಾ ಶೈಕ್ಷಣಿಕ ಕಾರ್ಯಗಳಿಗೆ ರವಿ, ಕುಜ, ಶುಕ್ರ, ಶನಿ, ಗುರು ಈ ಗ್ರಹಗಳಿಗೆ ನಾಲ್ಕು, ಒಂಬತ್ತು, ಹತ್ತು, ಐದನೇ ಸ್ಥಾನಗಳು ಅವಶ್ಯವಾಗಿ ನಾವು ನೋಡ್ಬೇಕು. ಸೊ ಈ ಗ್ರಹಗಳ ಮೇ ಈ ಗ್ರಹಗಳ ಒಂದು ನಿವಾಸ ಆ ಸ್ಥಾನಗಳಲ್ಲಿ ಇರಬೇಕು, ಇಲ್ಲ ಅಂತಂತಂದ್ರೆ ದೃಷ್ಟಿ ಆದರೂ ಇರಬೇಕು. ಸೊ ಈ ರೀತಿಯಾಗಿ ಇರ್ತಿರ್ಬೇಕಾದ್ರೆ ಶಿಕ್ಷಣ ಅಂತ ಅನ್ನೋದೇನಿದೆ ಗಟ್ಟಿಯಾಗಿ ಉಳ್ತದೆ. ಬಹಳಷ್ಟು ಜನರಿಗೆ ಈ ಶಿಕ್ಷಣ ಕ್ಷೇತ್ರದೊಳಗ ಹೋಗ್ತಿರ್ಬೇಕಾದ್ರೆ ಕುಂಡ್ಲಿ ತೋರಿಸುವಂತಹ ಒಂದು ಸ್ವಭಾವ ಇಲ್ಲ. ಆದ್ರೆ ನಾನು ಒಂದ್ ಮಾತು ಹೇಳ್ತೇನೆ, ಶಿಕ್ಷಣ ಕ್ಷೇತ್ರಕ್ಕೆ ಹೋಗ್ತಿರ್ಬೇಕಾದ್ರೆ ನೀವು ಕುಂಡ್ಲಿಯನ್ನ ಒಂದು ಬಾರಿ ಪರಿಶೀಲಿಸಿ, ಅಥವಾ ವಿದ್ಯಾ ಅದನೋ ಇಲ್ಲೋ ಕಿಂತು ಕರ್ಮವನ್ನೇ ಮಾಡ್ಲಿಕ್ಕೆ ಕಳಿಸ್ಬೇಕು ಇವನ್ನ ಅಂತ ಅನ್ನೋದನ್ನ ನಿರ್ಣಯ ಮಾಡ್ಕೊಳ್ಳಿ. ಯಾಕ ಇವತ್ತಿನ ದಿವಸ ಡೊನೇಷನ್ ಫೀಸು ಕೇಳಿಬಿಟ್ರ ನಮಗ ಕಿವಿ ಹರಿದು ಹೋಗ್ಬಿಡ್ತಾವ, ಅಷ್ಟು ಡೊನೇಷನ್ನು ಅಷ್ಟು ಫೀಸ್ ಆಗ್ಬಿಟ್ಟಿದೆ. ಹಿಂಗಾಗಿ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಸತಿ ಜ್ಯೋತಿಷ್ಯರನ್ನ ಕನ್ಸಲ್ಟ್ ಮಾಡಿ, ಏನಪ್ಪಾ ಅಂತಂದ್ರೆ ಶಿಕ್ಷಣ ನಮ್ಮ ಮಗನ್ ಇಂಥ ವೃತ್ತಿಗೆ ಹಾಕ್ಬೇಕಂತ ಮಾಡೇವಿ, ಇಂಥ ಕೋರ್ಸಿಗೆ ಕಳಿಸ್ಬೇಕಂತ ಮಾಡೇವಿ ಅಂತ ಅವಶ್ಯವಾಗಿ ಆ ಜಾತಕವನ್ನ ಪರಿಶೀಲಿಸಿ ನೀವು ಅವಶ್ಯವಾಗಿ ಮುಂದುವರಿಯಬಹುದು. ಇದರಿಂದ ನಿಮಗೊಂದು ಧೈರ್ಯನೂ ಇರ್ತದೆ ಮತ್ತು ನಿಮಗೆ ಎಲ್ಲ ರೀತಿಯಾದಂತಹ ಅನುಕೂಲತೆಗಳು ಕೂಡ ಪ್ರಾಪ್ತವಾಗ್ತವೆ. ಬನ್ನಿ, ಹಾಗಿದ್ರೆ ಗ್ರಹಗಳು ರಾಶಿಯಲ್ಲಿ ಎಷ್ಟು ಕಾಲದವರೆಗೆ ವಾಸ ಮಾಡ್ತವೆ? ಸೊ ಬಹಳಷ್ಟು ಜನ ಈ ಪ್ರಶ್ನೆಯನ್ನು ಮಾಡ್ತಾರೆ. ಏನು ಅಂತಂದ್ರೆ ಯಾವ ಯಾವ ಗ್ರಹ ಎಷ್ಟೆಷ್ಟು ದಿವಸ ಮನುಷ್ಯನ ಮೇಲೆ ಪ್ರಭಾವ ಬೀರ್ಲಿಕ್ಕೆ ಸಾಧ್ಯ, ಸೊ ಯಾವಾಗ ಯಾವಾಗ ಪ್ರಭಾವವನ್ನ ಬೀರ್ತವೆ, ಈ ಪ್ರಶ್ನೆಯನ್ನ ಮಾಡ್ತಾರೆ. ಅವರ ಪ್ರಶ್ನೆಗಳಿಗೆ ಉತ್ತರವನ್ನ ಪಂಚಾಂಗ ಈ ರೀತಿಯಾಗಿ ಕೊಡ್ತಾ ಹೋಗ್ತದೆ. ಏನು ಅಂತಂದ್ರೆ ರವಿ ಒಂದು ರಾಶಿಯಲ್ಲಿ ಒಂದು ತಿಂಗಳು ಇರ್ತಾನೆ. ಸೊ ರವಿ ಸೂರ್ಯ ಎಷ್ಟು ದಿವಸ ಇರ್ತಾನೆ ಅಂತಂದ್ರೆ ಒಂದು ರಾಶಿ ಒಳಗೆ ಒಂದು ತಿಂಗಳು ಇರ್ತಾನೆ. ಸೊ ಮುಂಚಿನ ಐದು ದಿನದಲ್ಲಿ ಫಲವನ್ನ ಕೊಡ್ತಾನೆ. ಸೊ ಸ್ಟಾರ್ಟಿಂಗಿನ ಐದು ದಿವಸ ಏನಿದೆ ಆ ಐದು ದಿವಸದಲ್ಲಿ ಸೂರ್ಯ ಫಲವನ್ನ ಕೊಡ್ತಾನೆ. ಇನ್ನು ಇಪ್ಪತ್ತೈದು ದಿವಸ ಫಲವನ್ನ ಕೊಡೋದಿಲ್ಲ. ಸೊ ಇದು ಈ ರೀತಿಯಾದಂತಹ ಫಲ. ಇನ್ನು ಚಂದ್ರ ಒಂದು ರಾಶಿಯಲ್ಲಿ ಎರಡೂವರೆ ದಿನ ಇರ್ತಾನೆ. ಎಷ್ಟು ದಿವಸ ಇರ್ತಾರ ಚಂದ್ರ? ಎರಡೂವರೆ ದಿನ ಇರ್ತಾನೆ. ಸೊ ಮಂಗಳ ಎಷ್ಟಿರ್ತಾನೆ ಅಂತಂತಂದ್ರೆ ಒಂದೂವರೆ ತಿಂಗಳು ಇರ್ತಾನೆ. ಸೊ ಇವರಿಬ್ರು ಕೂಡ ಏನಪ್ಪಾ ಅಂತಂದ್ರ ಚಂದ್ರ ಒಂದು ರಾಶಿಯಲ್ಲಿ ಎರಡೂವರೆ ದಿನ ಇದ್ದಾಗ ಮೊದಲನೇ ಒಂದು ದಿವಸ ಫಲವನ್ನ ಕೊಡ್ತಾನೆ. ಇನ್ನು ಮಂಗಳ ಏನು ಒಂದೂವರೆ ತಿಂಗಳು ಇರ್ತಾನೆ, ಅದ್ರೊಳಗಿನ ಮಧ್ಯಕ್ಕಿನ ಎಂಟು ದಿವಸ ಅವನು ಫಲವನ್ನ ಕೊಡ್ತಾನೆ. ಸೊ ಈ ರೀತಿಯಾಗಿ ಫಲವನ್ನ ಕೊಡ್ತಾನೆ. ನೆಕ್ಸ್ಟ್ ಯಾವುದು? ಬುಧ ಒಂದು ತಿಂಗಳು ಇದ್ದು ಸರ್ವದಾ ಫಲವನ್ನ ಕೊಡ್ತಾನೆ. ನೋಡ್ರಿ, ಬುಧ ಗ್ರಹ ಹೆಂಗೆ ಅಂತಂದ್ರೆ ಸರ್ವದಾ ಇಡೀ ತಿಂಗಳು ಫಲವನ್ನ ಕೊಡ್ತಾನೆ. ಸೊ ಅದಕ್ಕೆ ಬುಧನ ಆರಾಧನೆಯನ್ನ ಮಾಡಬೇಕು ಅಂತ ಅನ್ನೋದನ್ನ ನಾ ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ಇನ್ನು ಅದೇ ರೀತಿಯಾಗಿ ಗುರು ಒಂದು ವರ್ಷ ಇರ್ತಾನೆ. ಎಷ್ಟು ವರ್ಷ ಇರ್ತಾನಪ್ಪ ಗುರು ಅಂತಂದ್ರೆ ಗುರುಗ್ರಹ ಒಂದು ವರ್ಷ ಪೂರ್ತಿಯಾಗಿ ಒಂದು ರಾಶಿಯಲ್ಲಿ ಇರ್ತಾನೆ. ಮಧ್ಯದ ಎರಡು ತಿಂಗಳು ಅಂದ್ರೆ ಆರನೇ ತಿಂಗಳು ಮತ್ತ ನಾಲ್ಕು ಐದನೇ ತಿಂಗಳು, ಐದು ಮತ್ತು ಆರನೇ ತಿಂಗಳಿಗೆ ಸರಿಯಾಗಿ ಗುರು ಏನ್ ಮಾಡ್ತಾನೆ ಅಂತಂದ್ರೆ ಫಲವನ್ನ ಕೊಡ್ತಾ ಹೋಗ್ತಾನೆ. ಇನ್ನ ಶುಕ್ರ ಒಂದು ತಿಂಗಳು ಇದ್ದು ಮಧ್ಯದಲ್ಲಿ ಏಳು ದಿನಗಳು ಅಂತ ಏನ್ ಬರ್ತಾವ, ಆ ಏಳು ದಿನಗಳಲ್ಲಿ ಶುಕ್ರ ಫಲವನ್ನ ಕೊಡ್ತಾನೆ. ಇನ್ನ ಶನಿ ಎರಡೂವರೆ ವರ್ಷ ಇರ್ತಾನೆ. ಎಷ್ಟು ವರ್ಷ ಇರ್ತಾನ? ಎರಡೂವರೆ ವರ್ಷ ಇರ್ತಾನೆ. ಸೊ ಎರಡೂವರೆ ವರ್ಷ ವಾಸ ಮಾಡಿ ಕೊನೆಯ ಆರು ತಿಂಗಳಲ್ಲಿ ಶನಿಯು ಫಲವನ್ನ ಕೊಡ್ತಾ ಹೋಗ್ತಾನೆ. ಇನ್ನ ರಾಹುಕೇತು ಗ್ರಹಗಳು ಹದಿನೆಂಟು ತಿಂಗಳು, ಎಷ್ಟು? ಹದಿನೆಂಟು ತಿಂಗಳು ಒಂದು ರಾಶಿಯಲ್ಲಿ ಇದ್ದು ಕೊನೆಯ ಎರಡು ತಿಂಗಳು ಫಲಪ್ರದವಾಗಿರ್ತವೆ. ಸೊ ಇದು ರಾಶಿಯ ಸಂಚಾರ. ಸೊ ಇದನ್ನ ಹೆಚ್ಚಿನ ಫಲಾಫಲಗಳನ್ನ ನಾವು ಹೆಂಗ್ ತಿಳಿಯಬಹುದು ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಜಾತಕದಲ್ಲಿರುವಂತಹ ಸ್ಥಾನಗಳಿಂದ ನಾವು ಅದನ್ನ ಪರಿಶೀಲನೆ ಮಾಡಬಹುದು. ಸೊ ಈ ರೀತಿಯಾಗಿ ಗ್ರಹಗಳ ಸಂಚಾರದ ಬಗ್ಗೆ ನಾನು ನಿಮಗೆ ಯಾಕೆ ಹೇಳಿದೆ ಅಂತಂದ್ರ, ಗ್ರಹ ಸಂಚಾರದಿಂದ ನಮ್ಮ ಗ್ರಹ ಮತ್ತು ಗತಿ ಏನಿದೆ ಇದೆರಡನ್ನು ಕೂಡ ನಾವು ಅರಿತುಕೊಳ್ಳಬಹುದಾಗಿದೆ. ಸೊ ಈ ರೀತಿಯಾಗಿ ಗ್ರಹಗತಿಗಳನ್ನ ನಾವು ತಿಳಿದುಕೊಂಡ್ವಿ ಅಂತಂದ್ರ ನಮಗ ಬಹಳಷ್ಟು ಕ್ಷೇತ್ರಗಳಲ್ಲಿ ಅನುಕೂಲತೆಗಳು ಪ್ರಾಪ್ತಿಯಾಗ್ತವೆ. ಆದ್ದರಿಂದ ನಾವು ಯಾವುದೇ ಕೆಲಸವನ್ನ ಕಾರ್ಯಗಳನ್ನ ಮಾಡ್ಲಿಕ್ಕೆ ಹೋಗ್ಲಿ, ಅವಶ್ಯವಾಗಿ ಗ್ರಹಗತಿಗಳಂತನ್ನೋದು ನಮ್ಮ ಮೇಲೆ ಇಂಪ್ಯಾಕ್ಟ್ ಬೀರೇ ಬೀರ್ತದೆ. ಯಾವ ರೀತಿಯಾಗಿ ಒಂದು ಮೊಬೈಲ್ ನಿಮ್ಮ ಹತ್ರ ಇದ್ದಾಗ, ಸೊ ಅದಕ್ಕೊಂದು ಸಿಮ್ ಕಾರ್ಡ್ ಅಂತ ಹೇಳಿದ್ದಾಗ, ಅದಕ್ಕೊಂದು ರಿಚಾರ್ಜ್ ಅಂತಿದ್ದಾಗ, ಮೊಬೈಲ್ ಚಾರ್ಜ್ ಮಾಡಿದಾಗ ಯಾವ ರೀತಿಯಾಗಿ ಸುಸ್ಥಿರವಾದಂತಹ ಒಂದು ನೆಟ್ವರ್ಕ್ ಕ್ಷೇತ್ರದೊಳಗೆ ನೀವಿದ್ದಾಗ ನೆಟ್ವರ್ಕ್ ನಿಮ್ಮನ್ನು ಬಂದು ಮುಟ್ಟುತ್ತದೋ, ಇದು ಯಾವುದೂ ನಿಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ಆದರೆ ನೆಟ್ವರ್ಕ್ ಮಾತ್ರ ನಿಮ್ಮ ಮೊಬೈಲ್ಗೆ ಬರ್ತದೆ. ನೀವು ಹಲೋ ಅಂತೀರಿ, ಮತ್ತೊಬ್ಬರ ಜೊತೆ ಮಾತಾಡ್ತೀರಿ, ವಿಡಿಯೋ ಕಾಲ್ ಮಾಡ್ತೀರಿ, ಫೋನ್ ಕಾಲ್ ಮಾಡ್ತೀರಿ, ಎಲ್ಲವನ್ನೂ ಮಾಡ್ತೀರಿ. ಅದೇ ರೀತಿಯಾಗಿ ನವಗ್ರಹಗಳು ಕೂಡ ವಿಶೇಷವಾಗಿ ತಮ್ಮ ಮೇಲೆ ನಮ್ಮ ಮೇಲೆ ಪ್ರಭಾವವನ್ನು ಬೀರ್ತವೆ. ಸೊ ನಮ್ಮ ಮೇಲೆ ಪ್ರಭಾವವನ್ನು ಬೀರ್ತಿರ್ಬೇಕಾದ್ರೆ ಅವುಗಳು ಕೂಡ ಏನ್ ಮಾಡ್ತವೆ ಅಂತಂತಂದ್ರೆ ಒಂದು ಆಪರೇಟಿಂಗ್ ಸಿಸ್ಟಮ್ ಅಂತ ನಾವು ಹೇಳ್ತೇವೆ. ಸೊ ಈ ರೀತಿಯಾದಂತಹ ಸಿಸ್ಟಮ್ನೊಳಗೆ ಅವಶ್ಯವಾಗಿ ನವಗ್ರಹಗಳ ಆರಾಧನೆಯನ್ನು ನಾವು ಮಾಡಬೇಕು. ಸೊ ಈ ರೀತಿಯಾಗಿ ಶುಭಾಶುಭ ಫಲಗಳನ್ನೆಲ್ಲವನ್ನ ನಾವು ತಿಳ್ಕೊಂಡ್ವಲ್ಲ, ಹಂಗಿತ್ತಂತಂದ್ರೆ ಹೆಂಗ ಫಲ ಕೊಡ್ತಾರೆ ಇವರೆಲ್ಲರೂ ಕೂಡ ಅಂತಂತಂದ್ರ ಅದಕ್ಕೆ ನವಗ್ರಹ ಶಾಂತಿ ಮತ್ತು ನವಗ್ರಹ ಪೂಜೆಯನ್ನ ವರ್ಷಕ್ಕೆ ಒಂದು ಸಾರಿ ಆದ್ರೂ ನಾವು ಮಾಡ್ಲೇಬೇಕು, ನವಗ್ರಹ ದೇವಸ್ಥಾನಕ್ಕೆ ಹೋಗಲೇಬೇಕು. ಬನ್ನಿ ಹಾಗಿದ್ರೆ ಸರ್ಪದೋಷಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಸರ್ಪದೋಷ ಅಂತ ಹೇಳಿ ಬಂದಾಗ ಎಲ್ಲರೂ ಕೂಡ ವಿಶೇಷವಾಗಿ ವಿಚಾರವನ್ನ ಮಾಡ್ತಾರೆ. ಏನು ಅಂತಂದ್ರೆ ಸರ್ಪದೋಷವನ್ನ ಎಲ್ಲಿ ಪರಿಹಾರ ಮಾಡಿಸ್ಬೇಕು? ಜಾತಕದೊಳಗ ರಾಹು ಮತ್ತು ಕೇತುಗಳ ನಡಬರ್ಕ ಎಲ್ಲಾ ಗ್ರಹಗಳು ಬಂದಾಗ ಅದನ್ನ ಸರ್ಪದೋಷ ಅಂತ ಕರೀತಾರೆ. ಈ ಸರ್ಪದೋಷಗಳಲ್ಲಿ ವಿಶೇಷವಾಗಿ ನಮಗೆ ಹನ್ನೆರಡು ನಮೂನಿ ಸರ್ಪದೋಷಗಳು ನೋಡ್ಲಿಕ್ಕೆ ಸಿಗ್ತದೆ. ಈ ಎಲ್ಲ ಸರ್ಪದೋಷಗಳ ಕ್ಲಾಸಿಫಿಕೇಶನ್ಸ್ ಅನ್ನ ಹೇಳ್ತಿರ್ಬೇಕಾದ್ರೆ ರಾಹು ಕೇತುಗಳು ಯಾವ ಸ್ಥಾನದಲ್ಲಿ ಇರ್ತಾರೆ ಅಂತ ಅನ್ನೋದ್ರ ಮೇಲೆ ಅದು ಕ್ಯಾಲ್ಕುಲೇಟ್ ಆಗ್ತದೆ. ಎಲ್ಲಾ ಗ್ರಹಗಳು ರಾಹು ಕೇತುಗಳ ಮಧ್ಯದಲ್ಲಿ ಇದ್ದಾಗ ಅದನ್ನ ಪೂರ್ಣಕಾಲ ಸರ್ಪದೋಷ ಅಂತ ಕರೀತಾರೆ. ಇನ್ನ ಒಂದು ಗ್ರಹ ಹೊರಗಿದ್ದು ಉಳಿದೆಲ್ಲಾ ಗ್ರಹಗಳು ಒಳಗಿದ್ದು ಅಂತಂದ್ರ ಅದನ್ನ ಅರ್ಧಕಾಲ ಸರ್ಪದೋಷ ಅಂತ ಕರೀತಾರೆ. ಈ ರೀತಿಯಾಗಿ ಸರ್ಪದೋಷಗಳ ವಿವರಣೆಯನ್ನ ಕೊಡ್ತಾ ಹೋಗ್ತಾರೆ. ಸರ್ಪದೋಷಗಳ ಜಾತಕದೊಳಗೆ ಇರ್ತಿರ್ಬೇಕಾದ್ರ ವಿದ್ಯಾ, ವಿವಾಹ, ಸಂತಾನ, ಉದ್ಯೋಗ, ವ್ಯವಹಾರ, ಧನ, ಆಯುಷ್ಯ, ಆರೋಗ್ಯ ಈ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕೂಡ ಪ್ರಭಾವವನ್ನು ಬೀರ್ತವೆ. ಹಿಂಗಾಗೇನೆ ಮೊನ್ನ ಕತ್ರಿನಾ ಕೈಫ್ ಸುದ್ದಾನು ಸರ್ಪದೋಷ ಪರಿಹಾರ ಮಾಡಿಸ್ಕೊಳ್ಳಿಕ್ಕೆ ಅಂತ ಹೇಳಿ ಸುಬ್ರಹ್ಮಣ್ಯಕ್ಕೆ ಹೋಗಿ ಸರ್ಪದೋಷ ಪರಿಹಾರವನ್ನು ಮಾಡಿದ್ರು. ಅದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಸರ್ಪದೋಷ ಪರಿಹಾರ ಶಾಂತಿಗಳನ್ನ ತಪ್ಪದೆ ಎಲ್ಲರೂ ಕೂಡ ತಮ್ಮ ಜಾತಕವನ್ನ ಪರಿಶೀಲಿಸಿ ಮಾಡಿಕೊಳ್ಳೇಬೇಕು. ಎಲ್ಲಾರ ಜಾತಕದೊಳಗೂ ಸರ್ಪದೋಷ ಇರ್ತದ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಸರ್ಪದೋಷ ಇತ್ತು ಅಂತಂತಂದ್ರ ಅದನ್ನು ಪರಿಹಾರ ಮಾಡಿಸ್ಕೊಳ್ಳೋದು ಮಾತ್ರ ಬಹಳ ಒಳ್ಳೆಯದು. ಬನ್ನಿ ಹಾಗಿದ್ರೆ ಮಂತ್ರದಿಂದ ಏನಾದ್ರೂ ಪರಿಹಾರ ಸಿಗ್ತದ ಅಂತ ಅನ್ನೋದನ್ನ ಪಂಚಾಂಗದೊಳಗೆ ಕೊಟ್ಟಾರ ಅಂತ ಹೇಳಿ ನೋಡ್ಕೋತ ಹೋದ್ರೆ ಮಂತ್ರದಿಂದ ಒಂದು ಪರಿಹಾರವನ್ನ ವಿಶೇಷವಾಗಿ ಹೇಳ್ತಾರೆ. ಸೊ ಈ ಮಂತ್ರದ ಪಠಣ ಮಾಡೋದ್ರಿಂದ, ಯಾಕಂತಂದ್ರ ಎಷ್ಟೋ ಬಾರಿ ಹೆಂಗಾಗ್ಬಿಡ್ತದ ಅಂತಂದ್ರೆ ಜಾತಕದೊಳಗೆ ಸರ್ಪದೋಷ ಇರ್ತದೆ, ಆದ್ರೆ ಹೋಗ್ ಮಾಡಿಸ್ಕೊಳ್ಳಿಕ್ಕೆ ನಮ್ ಕಡೆಯಿಂದ ಸಾಧ್ಯ ಆಗ್ತಿರೋದಿಲ್ಲ. ಸೊ ಇಂತಹ ಸಮಯದೊಳಗ ಆ ಸರ್ಪದೋಷವಿದ್ರೆ ಈ ಮಂತ್ರವನ್ನ ವಿಶೇಷವಾಗಿ ಪಠಣ ಮಾಡಬೇಕು. ಈ ಮಂತ್ರ ಪಠಣೆಯಿಂದ ಸರ್ಪದೋಷ ಒಂದ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತದೆ. ಆ ಮಂತ್ರವನ್ನ ಇನ್ ಮುಂದೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಗಾಂಗೇಯ ಕಾರ್ತಿಕೇಯಶ್ಚ ಗುಹಸ್ಕಂದ ಉಮಾಸುತ, ಗಾಂಗೇಯ ಕಾರ್ತಿಕೇಯಶ್ಚ ಗುಹಸ್ಕಂದ ಉಮಾಸುತ, ದೇವಸೇನಾಪತಿಸ್ವಾಮಿ ಸೇನಾನಿಷ್ಠ ಶಿಖಿಧ್ವಜ, ದೇವಸೇನಾ ದೇವಸೇನಾ ಪತಿಸ್ವಾಮಿ ಸೇನಾನಿಷ್ಠ ಶಿಖಿಧ್ವಜ, ಹರವೀರ್ಯಶ್ಚ ಮೇಧಾವಿ ವರೇಣ್ಯೋ ವರದ ಸುಖಿ, ಕುಮಾರ ಶಕ್ತಿಧಾರಿ ಚ ತಸ್ಯ ನಾಮಾನಿ ಷೋಡಶ. ಕುಮಾರ ಶಕ್ತಿಧಾರಿ ಚ ತಸ್ಯ ನಾಮಾನಿ ಷೋಡಶ. ಯಃ ಪಠೇನ್ ಮಾನವೋ ಭಕ್ತ್ಯ ಬಾಧಾ ತಸ್ಯ ನ ಜಾಯತೆ. ಯಃ ಪಠೇತ್ ಮಾನವೋ ಭಕ್ತ್ಯ ಬಾಧಾ ತಸ್ಯ ನ ಜಾಯತೆ. ಸೊ ಹೀಗೆ ಸರ್ಪದೋಷದ ಬಗ್ಗೆ ಶ್ಲೋಕವನ್ನ ವಿಶೇಷವಾಗಿ ವಿವರಣೆಯನ್ನು ಕೊಡ್ತಾರೆ. ಇನ್ನ ಜಗತ್ತಿನೊಳಗ ಗಾಯತ್ರಿಗಳಿಂದ ಬಹಳ ಮಹತ್ವ ಇದೆ. ಸೊ ಗಾಯತ್ರಿ ಮಂತ್ರದ ಮಹತ್ವ ನಮಗೆ ನಿಮಗೆಲ್ಲರಿಗೂ ಕೂಡ ಗೊತ್ತು. ಓಂ ಭೂಹು ಓಂ ಭುವಃ ಓಂ ಸ್ವಹ ಅಂತ ಹೇಳಿ ಈ ರೀತಿಯಾಗಿ ಪ್ರಾರಂಭವಾಗುವಂತಹ ಮಂತ್ರ ಜಗತ್ತಿನೊಳಗ ಎಲ್ಲ ಮಂತ್ರಗಳಿಗಿಂತಲೂ ಕೂಡ ಅದ್ಭುತವಾದ ಮಂತ್ರ, ಶಕ್ತಿಶಾಲಿಯಾಗಿರ್ತಕ್ಕಂತಹ ಮಂತ್ರ. ಸೊ ಇಂತಹ ಮಂತ್ರ ಎಷ್ಟು ಪ್ರಸಿದ್ಧಿಯನ್ನು ಪಡೆದಿದೆಯೋ ಅದೇ ರೀತಿಯಾಗಿ ಈ ಸರ್ಪ ಗಾಯತ್ರಿಯು ಕೂಡ ಬಹಳ ವಿಶೇಷವಾದಂತಹ ಪ್ರಸಿದ್ಧಿಯನ್ನ ಪಡೆದಿದೆ. ಆ ಸರ್ಪಗಾಯತ್ರಿಯ ಮಂತ್ರವನ್ನು ನೋಡೋದಾಗಿದ್ರೆ ಸರ್ಪಗಾಯತ್ರಿಯ ಮಂತ್ರ ಈ ರೀತಿಯಾಗಿದೆ. ನಮೋ ಅಸ್ತು ಸರ್ಪೇಭ್ಯ ಏಕೇ ಚ ಪೃಥಿವೀ ಮನು ಯೇ ಅಂತರಿಕ್ಷೇ ಏ ದಿವಿತೇಭ್ಯ ಸರ್ಪೇಭ್ಯೋ ನಮಃ. ಯೇ ದುರೋಚನ ದಿವೋ ಯೇ ವಾ ಸೂರ್ಯ ಸುರಶ್ಮಿಷು ಯೇಷಾಮಪ್ಸುಕೃತಂ ತೇಭ್ಯಃ ಸರ್ಪೇಭ್ಯೋ ನಮಃ. ಯಾ ಇಷವೋ ಯಾತು ಧಾನಾ ಆನಾಂ ಯೇ ವಾ ವನಸ್ಪತಿನ್ನನು ಯೇ ವಾ ವಟೇಷು ಸೇರತೆ ತೇಭ್ಯಃ ಸರ್ಪೇಭ್ಯೋ ನಮಃ. ಈ ರೀತಿಯಾಗಿ ಆ ಮಂತ್ರ ಹೋಗ್ತದೆ. ಸೊ ಈ ಎಲ್ಲ ಮಂತ್ರಾರ್ಥಗಳನ್ನ ನಾವು ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಂಡ್ ಬಿಟ್ವಿ ಅಂತಂದ್ರೆ ನಮಗ್ ಗೊತ್ತಾಗೋದೇನು ಅಂತಂತಂದ್ರೆ ಸರ್ಪದೋಷದ ಪರಿಹಾರ ಶಾಂತಿಯನ್ನ ಯಾರ್ಯಾರು ಮಾಡಿಸ್ಕೊಂಡಿದ್ದಾರೆ ಅವರೆಲ್ಲರೂ ಕೂಡ ಜೀವನದಲ್ಲಿ ಸುಖ ಶಾಂತಿ ಸಮೃದ್ಧಿಗಳಿಂದ ಇದ್ದಾರೆ. ಸೊ ಈಗ ಸರ್ಪದೋಷ ಪರಿಹಾರ ಶಾಂತಿಯನ್ನ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮಾಡ್ತಾ ಇದ್ದಾರೆ. ಆದ್ರೆ ಆ ಸರ್ಪದೋಷ ಪರಿಹಾರ ಶಾಂತಿಯ ಮಹತ್ವ ಬರೋದು ಯಾವಾಗ ಅಂತಂತಂದ್ರೆ ನಾಗ ಪ್ರತಿಷ್ಠಾಪನೆ ಆದಾಗ. ಸೊ ಇಂತಹ ಒಂದು ನಾಗ ಪ್ರತಿಷ್ಠಾಪನೆ ಮಾಡಬೇಕು ಅಂತಂದ್ರೆ ಈಗ ಸುಬ್ರಹ್ಮಣ್ಯದೊಳಗೆ ಸಾಮೂಹಿಕವಾಗಿನೇ ಮಾಡ್ತಾರೆ, ಪ್ರತ್ಯೇಕವಾಗಿ ಸಾಧ್ಯವಿಲ್ಲ. ಅಂದ್ರೆ ಒಬ್ಬರ ಹೆಸರಲ್ಲಿ ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡಿಬಿಟ್ರೆ ಇಡೀ ಸುಬ್ರಹ್ಮಣ್ಯ ತುಂಬಿ ಹೋಗ್ಬಿಡ್ತದೆ. ಆದ್ರೆ ಇದಕ್ಕೊಂದು ಪರಿಹಾರ ರೂಪವಾಗಿ ಸುಬ್ರಹ್ಮಣ್ಯ ಮಠದ ಸ್ವಾಮಿಗಳಾಗಿರ್ತಕ್ಕಂತಹ ವಿದ್ಯಾಪ್ರಸನ್ನ ತೀರ್ಥರು ತಾವೇ ಬಂದು ಹುಬ್ಬಳ್ಳಿಯ ಪರಿವಾರ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಸುಬ್ರಹ್ಮಣ್ಯ ದೇವರ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಸೊ ಈ ಪ್ರತಿಷ್ಠಾಪಿತವಾದಂತಹ ಸುಬ್ರಹ್ಮಣ್ಯನ ಮುಂದೆ ನೀವು ನಿಮ್ಮ ವಾಂಛಿತವಾದ ಫಲಗಳನ್ನ ಪಡೆದುಕೊಳ್ಳಬಹುದಾಗಿದೆ. ಮತ್ತು ವಿಶೇಷವಾಗಿ ಮೂವತ್ತು ವರ್ಷಗಳಿಂದ ನಿತ್ಯ ನಿರಂತರವಾಗಿ ಸರ್ಪದೋಷ ಪರಿಹಾರ ಶಾಂತಿ ಹಾಗೂ ನಾಗ ಪ್ರತಿಷ್ಠೆಯ ಕ್ರಿಯೆಗಳು ಈ ದೇವಸ್ಥಾನದಲ್ಲಿ ನಡೀತಾ ಇದೆ. ಮತ್ತೆ ಇನ್ನಷ್ಟು ವಿಶೇಷತೆ ಏನು ಅಂತಂದ್ರೆ, ನಿಮ್ಮ ಹೆಸರಿನಲ್ಲಿ ಒಂದು ಸುಬ್ರಹ್ಮಣ್ಯ ದೇವರ ಮೂರ್ತಿಯ ಪ್ರತಿಷ್ಠಾಪನೆಯಾಗಿ ನಿತ್ಯ ಪೂಜೆ ಆಗ್ತದೆ. ಮಡಿಯಲ್ಲಿ ಎರಡು ಹೊತ್ತು ಪೂಜೆ, ಮಹಾಮಂಗಳಾರತಿ, ನೈವೇದ್ಯಾದಿ ಸುಕರ್ಮಗಳಿಂದ ಕೂಡಿದ್ದವನಾಗಿ ಆ ಸುಬ್ರಹ್ಮಣ್ಯ ದೇವರಿಗೆ ಸಮರ್ಪಿತವಾಗ್ತದೆ. ಸೊ ಇದೆಲ್ಲವನ್ನ ನಾವು ಗಮನಿಸಿದಾಗ ನಮಗ್ ಗೊತ್ತಾಗೋದೇನು ಅಂತಂತಂದ್ರೆ, ಸುಬ್ರಹ್ಮಣ್ಯ ದೇವರ ಅನುಗ್ರಹ ಪ್ರಾಪ್ತಿಗಾಗಿ ನಾವು ತಪ್ಪದೆ ಸರ್ಪದೋಷ ಪರಿಹಾರ ಶಾಂತಿಯನ್ನ ಮಾಡಿಕೊಳ್ಬೇಕು. ಹುಬ್ಬಳ್ಳಿಯ ಕ್ಷೇತ್ರಕ್ಕೆ ಅವಶ್ಯವಾಗಿ ನೀವು ಹುಬ್ಬಳ್ಳಿಗೆ ಬಂದ್ರಿ ಅಂತಂದ್ರೆ ವಿಶ್ವೇಶ್ವರ ನಗರದಲ್ಲಿರ್ತಕ್ಕಂತಹ ಪರಿವಾರ ಸುಬ್ರಹ್ಮಣ್ಯ ದೇವಸ್ಥಾನ ಸರ್ಪದೋಷ ಪರಿಹಾರ ಶಾಂತಿಗೆ ಬಹಳ ಪ್ರಸಿದ್ಧಿಯನ್ನು ಪಡೆದಂತಹ ಕ್ಷೇತ್ರ. ಸೊ ಇಂತಹ ಒಂದು ಕ್ಷೇತ್ರದೊಳಗ ನೀವು ತಪ್ಪದೆ ಸರ್ಪದೋಷ ಪರಿಹಾರ ಶಾಂತಿ ಆಶ್ಲೇಷ ಬಲಿ ಪೂಜೆಯನ್ನು ಮಾಡಿಸಿದ್ರಿ ಅಂತಂದ್ರ ನಿಮಗ ವಿದ್ಯಾ, ವಿವಾಹ, ಸಂತಾನ, ಉದ್ಯೋಗ, ವ್ಯವಹಾರ, ಧನ, ಆಯುಷ್ಯ, ಆರೋಗ್ಯ ಈ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ನೀವು ಅಭಿವೃದ್ಧಿಯನ್ನು ಪಡೆಯುವವರಾಗ್ತೀರಿ. ಮತ್ತು ಬಹಳ ವಿಶೇಷವಾಗಿ ಸುಬ್ರಹ್ಮಣ್ಯ ದೇವರ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿ, ಅದಕ್ಕೆ ನೋಡ್ರಿ ಎಂತೆಂತ ದೊಡ್ಡ ದೊಡ್ಡ ಸ್ಟಾರ್ಗಳಾಗಿದ್ರು ಕೂಡ ಆ ಸುಬ್ರಹ್ಮಣ್ಯ ದೇವರಿಗೆ ಹೋಗಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ಈ ಸರ್ಪದೋಷ ಪರಿಹಾರ ಶಾಂತಿಯನ್ನು ಮಾಡಿಕೊಂಡು ಬಂದಿದ್ದನ್ನ ನಾವು ನೋಡ್ತೇವೆ. ಸೊ ಇದೆಲ್ಲವನ್ನ ಗಮನಿಸಿದಾಗ ನಮಗ್ ಗೊತ್ತಾಗೋದು ಏನು ಅಂತಂದ್ರ, ನಾವು ವಿಶೇಷವಾಗಿ ನಾಗಾರಾಧನೆಯನ್ನ ಮಾಡಬೇಕು. ಅದಕ್ಕೆ ಪಂಚಾಂಗವನ್ನ ತೆಗೆದು ನೋಡಿದ್ರಿ ಅಂತಂದ್ರ ಪಂಚಾಂಗದೊಳಗ ನಮಗೆ ನಾಗಾರಾಧನೆಯನ್ನ ನಾಲ್ಕು ಬಾರಿ ಹೇಳ್ತಾರೆ. ಯಾವಾಗ ಯಾವಾಗ? ನಾಗ ಚತುರ್ಥಿ, ನಾಗಪಂಚಮಿ, ನಾಗರ ಅಮಾವಾಸ್ಯ ಮತ್ತು ಸ್ಕಂದ ಷಷ್ಠಿ ಅಂತ. ಸೊ ಈ ನಾಲ್ಕು ಬಾರಿ ನಾಗರ ಆರಾಧನೆಯನ್ನೇ ಯಾಕೆ ಹೇಳಿದ್ರು, ಉಳಿದ ಯಾವ ದೇವತೆಗಳ ಆರಾಧನೆಯನ್ನು ಹೇಳಿಲ್ಲ ಯಾಕೆ ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಅದಕ್ಕೆ ಉತ್ತರವನ್ನ ನಾವು ಪಡಿಬಹುದು. ನೀವು ನೋಡ್ರಿ, ಬೇಕಿದ್ರೆ ದೇವಸ್ಥಾನದೊಳಗೂ ಕೂಡ ಇಡೀ ಭಾರತದ ತುಂಬಾ ಉದ್ದಗಲಕ್ಕೆ ನೀವು ಎಷ್ಟೇ ಊರುಗಳಿಗೆ ಹೋಗಿ ಬಂದ್ರು ಕೂಡ ಎರಡು ದೇವಸ್ಥಾನಗಳು ನಿಮಗೆ ನೋಡ್ಲಿಕ್ಕೆ ಸಿಕ್ಕೇ ಸಿಗ್ತದೆ. ಬಹಳ ಮುಖ್ಯವಾಗಿ ಒಂದು ಹನುಮಂತ ದೇವರ ಗುಡಿ ಸಿಗ್ತದೆ, ಮತ್ತೊಂದು ಸುಬ್ರಹ್ಮಣ್ಯನ ಒಂದು ಕಲ್ಲು ಸಿಗ್ತದೆ. ಸೊ ಇದನ್ನ ನಾವು ನೋಡಿದಾಗ ನಮಗನ್ಸೋದೇನು ಅಂತಂದ್ರ, ಸುಬ್ರಹ್ಮಣ್ಯನ ಪೂಜೆ ಯಾಕೆಷ್ಟು ಮಹತ್ತರವಾದದ್ದು ಅಂತಂದ್ರ, ಆ ಬ್ರಹ್ಮದೇವರ ಸೃಷ್ಟಿಯನ್ನು ಮಾಡ್ತಿರ್ಬೇಕಾದ್ರೆ ಬಹುಕಾಲ ಭೂಮಿಯಲ್ಲಿ ಇರುವಂತಹ ಪ್ರಾಣಿಗಳ ಲಿಸ್ಟಿನಲ್ಲಿ ಮೊಟ್ಟ ಮೊದಲು ಬರುವಂತವನೇ ಈ ಸುಬ್ರಹ್ಮಣ್ಯ. ಹೀಗಾಗೇನೆ ಆ ಸುಬ್ರಹ್ಮಣ್ಯ ದೇವರ ಪೂಜೆ ಬಹಳ ಮಹತ್ತರವಾಗಿದ್ದಿರ್ತದೆ. ಆದ್ದರಿಂದ ತಾವೆಲ್ಲರೂ ಕೂಡ ತಪ್ಪದೆ ಸುಬ್ರಹ್ಮಣ್ಯ ದೇವರ ಆರಾಧನೆಯನ್ನ ಮಾಡಿ ಮತ್ತು ಮಾಡಿಸಿ. ಇದರಿಂದ ನಿಮಗೆ ವಿದ್ಯಾ, ವಿವಾಹ, ಸಂತಾನ, ಉದ್ಯೋಗ, ವ್ಯವಹಾರ, ಧನ, ಆಯುಷ್ಯ, ಆರೋಗ್ಯ ಈ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಅಭಿವೃದ್ಧಿ ಪ್ರಾಪ್ತಿಯಾಗ್ತದೆ. ತಪ್ಪದೆ ನೀವೆಲ್ಲರೂ ಕೂಡ ಸನಾತನ ಧರ್ಮ ಕಾರ್ಯಕ್ರಮವನ್ನ ನೋಡ್ತಾ ಇರಿ ಮತ್ತು ವಿಶೇಷವಾಗಿ ಸನಾತನ ಧರ್ಮ ಕಾರ್ಯಕ್ರಮದಲ್ಲಿ ನಾವು ತಿಳಿಸ್ಕೊಡುವಂತಹ ಇಂತಹ ಎಲ್ಲ ವಿಚಾರಗಳನ್ನ ಮತ್ತು ಶಾಸ್ತ್ರೀಯವಾಗಿರ್ತಕ್ಕಂತಹ ವಿಚಾರಗಳನ್ನ ಮನದಟ್ಟು ಮಾಡಿಕೊಳ್ಳಿ ಅಂತ ಹೇಳ್ತಾ ಮತ್ತೆ ಭೇಟಿಯಾಗೋಣ ನಾಳಿನ ದಿವಸ. ನಮಸ್ಕಾರ.